ರಾಜಣ್ಣ ಅವರು ಚುನಾವಣಾ ರಾಜಕಾರಣದಿಂದ ನಿವೃತ್ತಿಯ ಮಾತುಗಳನ್ನ ಆಡ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಅಂತೇಳಿ?
ನೋಡಿ, ನನಗೀಗಾಗಲೇ ಎಪ್ಪತ್ತೈದು ಮುಗ್ದಿದೆ ಮುಗ್ದಿದೆ ತುಂಬಿದೆ, ಎಪ್ಪತ್ತಾರಕ್ಕೆ ಬರ್ತದೆ. ನಾನು ಚುನಾವಣೆ ಇನ್ನೂ ಎರಡು ವರ್ಷ, ಎರಡೂವರೆ ವರ್ಷ, ಮೂರು ವರ್ಷನೇ ಇದೆ ಅಂತ ಇಟ್ಕೊಳ್ಳೋಣ. ಮೇ ಹದಿಮೂರು ಅಂತ ಹೇಳಿದ್ರೆ ಇನ್ನೂ ಎರಡು ವರ್ಷ ತುಂಬಿದೆ, ಇನ್ನೂ ಮೂರು ವರ್ಷ ಇರ್ತದೆ.
ಇವತ್ತು ಎರಡು ವರ್ಷ ಆಗಿದೆ ಇವತ್ತಿಗೆ
ನನಗೀಗ ಎಪ್ಪತ್ತೈದು ಇರುವಾಗ ಅಲ್ಲಿಗೆ ಎಪ್ಪತ್ತೆಂಟು ಆಗ್ತದೆ. ಎಪ್ಪತ್ತೆಂಟು ವಯಸ್ಸಲ್ಲಿ ನಾನು ಚುನಾವಣೆಗೆ ನಿಂತು ಗೆದ್ದು ಮುಂದೆ ಐದು ವರ್ಷ ನಾನೇನು ಕೆಲಸ ಮಾಡೋಕ್ಕಾಗ್ತದೆ? ಯಾಕೆಂದರೆ ವಯೋಸಹಜವಾದಂತಹ ದೌರ್ಬಲ್ಯಗಳು ಸಹಜವಾಗಿ ಮನುಷ್ಯನ ದೇಹದಲ್ಲಿ ಬರ್ತಕ್ಕಂಥದ್ದು. ಆ ದಿಸೆಯಲ್ಲಿ ನಾನು ಜನರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ನಿಲುವು. ಆ ದೃಷ್ಟಿನಲ್ಲಿ ಯುವಕರಿಗೆ ಹೆಚ್ಚು ಅವಕಾಶಗಳನ್ನು ಕೊಡಬೇಕು. ನಾವು ಕೂಡ ಆಗ ಚುನಾವಣೆ ನಿಲ್ಲಿಲ್ಲ ಅಂತ ಹೇಳಿ ರಾಜಕೀಯದಿಂದ ನಿವೃತ್ತಿ ಅಲ್ಲ, ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ಅಷ್ಟೇ.
ಚುನಾವಣಾ.
ಸಕ್ರಿಯವಾಗಿ ರಾಜಕಾರಣದಲ್ಲೂ ಇರ್ತೇನೆ, ಮತ್ತು ಸಕ್ರಿಯವಾಗಿ ಸಹಕಾರಿ ಆಂದೋಲನದಲ್ಲೂ ಕೂಡ ನಂದು ಏನಿದೆ ಇಲ್ಲಿನವರೆಗೂ ಕಳೆದ ಐವತ್ತು ವರ್ಷದಿಂದ ಏನು ನಡ್ಸ್ಕೊಂಡ್ ಬಂದಿದ್ದೀನಿ ಅದೇ ರೀತಿ ಸಹಕಾರಿ ರಂಗದಲ್ಲಿ ಸಕ್ರಿಯವಾಗಿ ಇರ್ತೇನೆ. ರಾಜಕೀಯದಲ್ಲಿ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗಿರ್ತೇನೆ, ರಾಜಕಾರಣದಲ್ಲೂ ಕೂಡ ಸಕ್ರಿಯವಾಗಿ ಇರ್ತೇನೆ.
ಯಾಕಂದ್ರೆ ಪಕ್ಷಾತೀತವಾಗಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಾಯಕರ ಮತ್ತೆ ಈ ಪ್ರ- ಪ್ರಸ್ತುತ ಪರಿಸ್ಥಿತಿಯಿಂದ ಏನಾದ್ರು ಬೇಜಾರಾಯ್ತಾ ಅಂತೇಳಿ ಈಗಿರುವಂತ ಪರಿಸ್ಥಿತಿಗಳು.
ನನಗೆ ನೋಡಿ, ನಿನ್ನೆಗೆ ಹೋಲಿಸಿದ್ರೆ ಇವತ್ತು ಕೆಟ್ಟ ದಿವಸ, ನಾಳೆ ಹೋಲಿಸಿದ್ರೆ ಇವತ್ತು ಒಳ್ಳೆ ದಿವಸ. ಅದರಿಂದ ಯಾವುದನ್ನು ಕೂಡ ನಾವು ಪರಿಸ್ಥಿತಿ ಕೆಟ್ಟೋಗಿದೆ ಅಂತ ಏನು ಹೇಳ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದು ನಾವುಗಳು ಸೃಷ್ಟಿ ಮಾಡ್ಕೊಳ್ತಕ್ಕಂಥ ವಾತಾವರಣ ಅಷ್ಟೇ. ಅದರಿಂದ ಯಾವುದೇ ಯಾವುದೇ ಒಂದು ಬೇಸರದಿಂದ ಆಗಲಿ ಅಥವಾ ಯಾವುದೇ ಒಂದು ಒತ್ತಡ ಆಗಲಿ, ಮಾನಸಿಕವಾಗಿ ಯಾವುದೇ ರೀತಿಯಲ್ಲೂ ಕೂಡ ಈ ಒಂದು ತೀರ್ಮಾನಕ್ಕೆ ಅದು ಪೂರಕವಾಗಿ ಇಲ್ಲ. ನಾನು ಹೇಳ್ತಕ್ಕಂಥದ್ದು ಯುವಕರಿಗೆ ಹೆಚ್ಚು ಅವಕಾಶಗಳು ದೊರಕಬೇಕು, ನಾವು ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಕೂಡ ನಡ್ಕೋಬೇಕು. ಆ ದೃಷ್ಟಿಯಲ್ಲಿ ನಾನು ಸಕ್ರಿಯ ರಾಜಕಾರಣದಿಂದ ನಾನು ದೂರ ಇಲ್ಲ, ಸಕ್ರಿಯ ಚುನಾವಣಾ ರಾಜಕಾರಣದಿಂದ ದೂರ ಇರ್ತೀನಿ ಅಷ್ಟೆ.
ಆ ಕ್ಷೇತ್ರದ ಸರ್, ಇವತ್ತು ಸಾಧನಾ ಸಮಾವೇಶ ಆಗ್ತಾ ಇದೆ, ಬಿಜೆಪಿ ಅವರು ಟೀಕೆ ಮಾಡಿದ್ದಾರೆ, ಏನು ಸಾಧನೆ ಮಾಡಿದ್ದಾರೆ ಅಂತೇಳಿ ಕಾಂಗ್ರೆಸ್ ಅವರು ಸಾಧನಾ ಸಮಾವೇಶವನ್ನ ಮಾಡಬೇಕು ಅಂತೇಳಿ.
ಹೌದಾ? ಅವರು ವಿರೋಧ ಪಕ್ಷವಾಗಿ ಅಷ್ಟು ಹೇಳದೇ ಇದ್ರೆ ಮತ್ತು ಅವ್ರು ವಿರೋಧ ಪಕ್ಷ ಅಂತೇಳಿ ಜನ ಮರ್ತು ಬಿಡ್ತಾರಲ್ಲ, ಅದಕ್ಕೋಸ್ಕರ ಅವೆಲ್ಲ ಹೇಳ್ತಾರೆ. ಅದಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಕ್ಕಂಥ ಅಗತ್ಯತೆ ಇಲ್ಲ. ಕೇಳಿಸ್ಕೊಳ್ಳಿಲ್ಲ.
ಸಾರಿ.
ಚುನಾವಣಾ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಆಡಳಿತ ಪಕ್ಷ ವಿರೋಧ ಪಕ್ಷ ಇರ್ತವೆ, ಇರಲೇಬೇಕು, ಇದ್ದಾಗನೇ ಅದು ಪ್ರಜಾಪ್ರಭುತ್ವ. ಅವರು ವಿರೋಧ ಪಕ್ಷವಾಗಿ ಅಷ್ಟು ಕೂಡ ಟೀಕೆ ಮಾಡದೇ ಇದ್ರೆ ಅವರ ಒಂದು ಅಸ್ತಿತ್ವಕ್ಕೇನೆ ಧಕ್ಕೆ ಬರ್ತದೆ. ಅದಕ್ಕೋಸ್ಕರ ಅವರು ಆ ಮಾತುಗಳನ್ನು ಹೇಳಿದ್ದಾರೆ. ಅದಕ್ಕೋಸ್ಕರ ನಾವೇನು ಪ್ರತಿಕ್ರಿಯೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ.
ಯಾಕಂದ್ರೆ ಬೆಂಗಳೂರಿನಲ್ಲಿ ಜನ ಮಳೆಯಿಂದ ಸಂಕಷ್ಟದಲ್ಲಿದ್ದಾರೆ, ಈ ಸಂದರ್ಭದಲ್ಲಿ ಬೇಕಾಗಿತ್ತಾ ಅಂತ ಕೆಲವರು ಟೀಕೆ.
ಮಳೆಯಿಂದ
ನೋಡಿ, ಜ ಬೆಂಗಳೂರಿನಲ್ಲಿ ಮಳೆ ಅವಾಂತರಕ್ಕೆ ಅದು ಪ್ರಕೃತಿದತ್ತವಾಗಿ ಬರ್ತಕ್ಕಂಥ ಅವಘಡಗಳು, ಅದ್ರ ಜೊತೆ ಜೊತೆಯಲ್ಲಿ ನಾವು ಮನುಷ್ಯರು ನಾವು ಮಾಡಿರ್ತಕ್ಕಂಥದ್ದು ಏನು ನಾವೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀವಿ, ನಾವೇ self inflicted problems, those are all the problem. ಹೇಗೆ ಸೆಲ್ಫ್ ಇನ್ಫ್ಲಿಕ್ಟೆಡ್ ಅಂದರೆ, ಈಗೆಲ್ಲ ಇವಿದಾವೆ, ಯಾವುದು ನಿಮ್ಮ ಚರಂಡಿಗಳು ಎಲ್ಲ ಇದ್ದಾವೆ. ಚರಂಡಿಗಳು ಇವತ್ತೇನು ಇದ್ದಾವೆ, ಅವು ಹಿಂದೆ ಎಲ್ಲ ಮಳೆ ಬಿದ್ದಾಗ ನೀರು ಹರಿತಕ್ಕಂಥ ಜಾಗಗಳು. ಇವತ್ತು ನಾವು ದುರಾಸೆಗೋಸ್ಕರ ನಾವೆಲ್ಲ ಅದನ್ನು ಕಿರಿದು ಮಾಡಿ ನೀರು ಹರಿ ಸರಾಗವಾಗಿ ಹರಿತಕ್ಕಂಥದ್ದಕ್ಕೆ ಅಡಚಣೆಗಳು ಉಂಟಾದಾಗ ಅದರಿಂದ ಈ ರೀತಿಯ ತೊಂದರೆಗಳಾಗಿದೆ. ಇವತ್ತೆಲ್ಲ ರಾಜಕಾಲುವೆಗಳು ಎಲ್ಲಿ ನಿಮ್ಮ ಮೈಸೂರಲ್ಲೇ ತಗೊಳ್ಳಿ, ನಿಮ್ಮ ರಾಜಕಾಲುವೆಗಳನ್ನ ಎಷ್ಟು ಕಡೆ ಕಿರಿದು ಮಾಡಿದ್ದಾರೆ. ದೊಡ್ಡದಾಗಿ ನೀರು ಯಾವತ್ತೂ ಕೂಡ ಅದು ಯಾರನ್ನು ಕೇಳಲ್ಲ ಎಲ್ಲಿ ಹರಿಬೇಕು ಅಂತೇಳಿ. ಅದಕ್ಕೆ ತನ್ನದೇ ಆದಂತಹ ಮಾರ್ಗವನ್ನು ಅದು ಸೃಷ್ಟಿ ಮಾಡಿಕೊಂಡಿದೆ. ಅದು ಇವತ್ತಿಂದಲ್ಲ ನಿನ್ನೆದಲ್ಲ, ಸಾವಿರಾರು ವರ್ಷಗಳಿಂದ ಆ ರೀತಿ ಬಂದಿರ್ತದೆ. ನಾವು ಮನುಷ್ಯರು ನಮ್ಮ ಸ್ವಾರ್ಥಕ್ಕೋಸ್ಕರ ಅದನ್ನೆಲ್ಲ ನಾವು ಹಾಳು ಮಾಡಿ ನೀರು ಹರಿತಕ್ಕಂಥ ಜಾಗಗಳನ್ನೆಲ್ಲ ಬಂದ್ ಮಾಡಿ ಬಿಲ್ಡಿಂಗ್ ಕಟ್ಟೋದು, ಡೈವರ್ಟ್ ಮಾಡೋದು, ಮತ್ತು ಅದರ ಅಗಲ ಅಳತೆ ಏನಿರ್ತದೆ ಅದನ್ನು ಕಿರಿದು ಮಾಡೋದು, ಈ ರೀತಿ ಎಲ್ಲ ಮಾಡಿದಾಗ ಈ ರೀತಿಯ ಮಳೆ ಬಂದಾಗ ಅವಘಡಗಳು.
ಸರ್, ರಾಜಕಾಲುವೆ ಒತ್ತುವರಿ ತೆರವುನ ಇಂಥ ಸಂದರ್ಭದಲ್ಲಿ ಶುರು ಮಾಡ್ತಾರೆ, ಮತ್ತೆ ಸ್ಟಾಪ್ ಮಾಡ್ತಾರೆ.
ಇಲ್ಲ ಇಲ್ಲ
ರಾಜಕೀಯ ರಾಜಕಾರಣದ ಒತ್ತಡ, ರಾಜಕೀಯದವರ ಒತ್ತಡ ಅಂತ ಚರ್ಚೆ ಆಗಿರುವಂತದ್ದು ಬೆಂಗಳೂರು ರಾಜಕಾಲುವೆ.
ಇಲ್ಲ ಇಲ್ಲ ನೋಡಿ, ಇತ್ತೀಚೆಗೆ ನಮ್ಮ ಸರ್ಕಾರ, ಅದರಲ್ಲೂ ಕೂಡ ಬೆಂಗಳೂರಿನ ಉಸ್ತುವಾರಿ ಡಿ ಕೆ ಶಿವಕುಮಾರ್ ಬಂದ ಮೇಲೆ ನಿರ್ದಾಕ್ಷಿಣ್ಯವಾಗಿ ಆ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಆದರೆ ಏನು ಬೆಂಗಳೂರಲ್ಲಿ ನಮ್ಮ silk junction, silk board junction ಏನಿದೆ ಅದು ಎಲ್ಲದಕ್ಕಿಂತ ಲೋ ಲೈಯಿಂಗ್ ಏರಿಯಾ. ಅದು ಬಹಳಷ್ಟು ಕಡೆಯಿಂದ ಬಿದ್ದಂಥ ನೀರು ಅಲ್ಲಿಗೆ ಕನ್ವರ್ಜ್ ಆಗುತ್ತೆ. ಅಲ್ಲಿರ್ತಕ್ಕಂಥ ಏನು ನೀರು ಹರಿತಕ್ಕಂಥ ಜಾಗಗಳೇನಿದ್ದಾವೆ ಆ ಜಾಗಗಳನ್ನೆಲ್ಲ ಕಿರಿದು ಮಾಡಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಜನ ಅನುಭವಿಸ್ತಾ ಇದ್ದಾರೆ. ಈಗ ಅದರಲ್ಲಿ ಬಹಳಷ್ಟು ರಾಜಕಾಲುವೆಗಳನ್ನು ಅವೆಲ್ಲವನ್ನು ಕೂಡ ಒತ್ತುವರಿ ತೆರವು ಮಾಡಿಸಿರೋ ನಿರ್ದಾಕ್ಷಿಣ್ಯವಾಗಿ ಅದು ನಿರಂತರವಾಗಿ ನಡೆಯುತ್ತೆ. ಬರೀ ಮಳೆ ಬಂದಾಗ ಇವರು ಪ್ರಾರಂಭ ಮಾಡ್ತಾರೆ, ಆಮೇಲೆ ಇದನ್ನು ನಿಲ್ಲಿಸ್ಬಿಡ್ತಾರೆ ಅಂತಕ್ಕಂಥ ಭಾವನೆ ಅದು ಹಿಂದಿನ ಸರ್ಕಾರಗಳಿದ್ವಲ್ಲ ಆಗ ಬರ್ಬೋದು.
ಹಂಗೆ ಆಗ್ತಾರೆ.
ಈಗ ಮಾತ್ರ ನಿರ್ದಾಕ್ಷಿಣ್ಯವಾಗಿ ನಾವು ಜನರಿಗೆ ಯಾವುದೇ ರೀತಿ ಅನಾನುಕೂಲ ಆಗಬಾರ್ದು ಅಂತೇಳಿ ಏನು ಡಿ ಸಿ ಎಂ ಅವರು ಬೆಂಗಳೂರಿನ ಇನ್ಚಾರ್ಜ್ ಅವರೇ ಇರ್ತಕ್ಕಂಥದ್ದು, ಅವರು ನಿರಂತರವಾಗಿ ಎಲ್ಲ ಸ್ಥಳಗಳಿಗೂ ಭೇಟಿ ಕೊಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಅನಾನುಕೂಲಗಳು ಏನೇನು ಸೃಷ್ಟಿಯಾಗಿದ್ದಾವೆ, ಮಾನವ ನಿರ್ಮಿತ ಅನಾನುಕೂಲಗಳ ಸೃಷ್ಟಿ ಏನಿದೆ ಅದನ್ನೆಲ್ಲವನ್ನು ಕೂಡ ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ನಾಡಿದ್ದಲ್ಲಿ ಇವತ್ತು ಹೊಸಪೇಟೆ ಕಾರ್ಯಕ್ರಮ ಆದ ಮೇಲೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಂಥ ಬೆಂಗಳೂರಿನ ಶಾಸಕರುಗಳು, ಸಚಿವರು, ನಮ್ಮ ರಾಮಲಿಂಗಾರೆಡ್ಡಿ ಅವರು ಇರ್ಬೋದು, ಇವರೆಲ್ಲರೂ ಕೂಡಿ ಈ ಭಾಗದ ಏನು ತೊಂದರೆಗೊಳಗಾಗಿರ್ತಕ್ಕಂಥ ಪ್ರದೇಶಗಳಿಗೆ ಭೇಟಿಯನ್ನು ನೀಡಿ ಅದು ಒಂದು ಶಾಶ್ವತವಾದಂತಹ ತೊಂದರೆ ಇಲ್ಲದ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ನಿಮ್ಮ ಪಕ್ಷದ ಅಧ್ಯಕ್ಷ ಸರ್ ನಿಮ್ಮ ಪಕ್ಷದ ಅಧ್ಯಕ್ಷರು ಹೇಳಿದರೆ ಗೃಹಲಕ್ಷ್ಮಿ ಹಣ ಏನಿದೆ ಪ್ರತಿ ತಿಂಗಳು ನಾವು ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿಲ್ಲ, ಬಂದು ಬರುತ್ತೆ, ಗುತ್ತಿಗೆದಾರರಿಗೆ ಯಾವ ರೀತಿ ಹಣ ಬರುತ್ತೆ ಆ ರೀತಿ ಬರುತ್ತೆ ಅಂತೇಳಿ ಒಂದು ಹೊಸಪೇಟೆಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೋಡಿ, ಅವರು ಹೇಳಿಕೆನ ನೀವೆಲ್ಲ ಮಾಧ್ಯಮದಲ್ಲಿ ತಿರ್ಚಿದಿರಿ ಅಂತ ನಾನು ಅನ್ಕೋಬೇಕಾಗ್ತದೆ. ಹೇಳ್ತೀನಿ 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 ಕೇಳಿ.
ಸರ್, ಹೇಳಿಕೆ ತಿರ್ಚಕ್ಕಾಗಲ್ಲ ಸರ್, ಒಂದ್ ನಿಮಿಷ ಮಾಡ ಬರಿಬೋದು, ತಿರ್ಚೋದು ಬರಿಬೋದು, ಹೇಳಿರೋದ್ ಹೆಂಗ್ ಸರ್ ತಿರ್ಚೋದು?
ಆಯ್ತಪ್ಪ, ಈಗ ಒಂದ್ ನಿಮಿಷ ಹೇಳ್ಬಿಡ್ತೀನಿ ಕೇಳಿ.
ಅಲ್ಲ, ಹೇಳಿಕೆ ಅದನ್ನ ತಿರ್ಚೋದು ಅಂತ ಹೇಳ್ಬಿಟ್ರೆ ಅದೊಂದು ಈಸಿ ಇವೆ ಹೇಳಲಿಕ್ಕೆ ತಿರುಚಿದ್ರು ಅಂತ.
ಅಲ್ಲಲ್ಲ, ಈಸಿ ವೇ ಅಂತಲ್ಲ, ಆಯ್ತು ನಾನು ಹೇಳ್ತಾ ಇದ್ದೀನಿ, ಅವ್ರು ಹೇಳಿದ್ರಲ್ಲ, ನಾನು ಒಬ್ಬ ಸಂಪುಟದಲ್ಲಿ ನಾನು ಒಬ್ಬ ಸದಸ್ಯ, ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇದ್ದೇ ಇರ್ತದೆ ಸಚಿವರಿಗೆ. ನಾನು ಹೇಳ್ತಾ ಇದ್ದೀನಿ, ಯಾರಿಗೆ ಕೊಟ್ಟಿಲ್ಲ ಹೇಳಿ ಪ್ರತಿ ತಿಂಗಳು. ಮೊನ್ನೆ ಜನವರಿ ಫೆಬ್ರವರಿ ಮಾರ್ಚ್ನಲ್ಲಿ ತ್ರೀ ಮಂತ್ಸು ಸ್ವಲ್ಪ ನಿಧಾನ ಆಯಿತು. ಯಾಕಾಯಿತು ಅಂತ ಹೇಳಿದ್ರೆ, ನಮ್ಮ ಟ್ರೆಷರಿನಲ್ಲಿ ಕೆ ಟೂನಲ್ಲಿ ಅದು ಸಾಫ್ಟ್ವೇರನ್ನು ಚೇಂಜ್ ಅವರು ಮಾಡ್ತಾಯಿದ್ರು. ಚೇಂಜ್ ಮಾಡುವಂಥ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಗ್ಲಿಚಸ್ ಇದ್ದೇ ಇರ್ತವೆ. ಈಗ ಎಲ್ರಿಗೂ ಕೂಡ ಎಲ್ರಿಗೂ ಬಟವಾಡೆ ಮಾಡ್ತಾ ಇದೀವಲ್ಲ ಪ್ರತಿ ತಿಂಗಳು.
ಪ್ರಶ್ನೆ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅಲ್ಲ ಸರ್, ಸರ್ ಪ್ರಶ್ನೆ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅಲ್ಲ, ಅಧ್ಯಕ್ಷ
ನೆನ್ನೆ ಎಲ್ರಿಗೂ ಬಂದೈತೆ ಸರ್. ನೆನ್ನೆ
ಪ್ರತಿ ತಿಂಗಳು.
ಹೇಳ್ತಿರುವಂತದ್ದು ಪ್ರತಿ ತಿಂಗಳು ನಾವು ಕೊಡ್ತೀವಿ ಅಂತ ಹೇಳಿಲ್ಲ.
ನೆನ್ನೆ ಬಂದೈತೆ ಸರ್ ಎಲ್ರಿಗೂ.
ಗುತ್ತಿಗೆದಾರರಿಗೆ ಕೆಲಸ ಮಾಡಿದ ತಕ್ಷಣ ದುಡ್ಡು ಬರ್ತದ, ಆರ್ ತಿಂಗಳು, ವರ್ಷ, ಎರಡು ವರ್ಷ, ನಾಲ್ಕು ವರ್ಷದ ತನಕ ಮಾತನಾಡಿದ್ದಾರೆ, ಅದನ್ನ ಕೇಳ್ತಾ ಇರುವಂತದ್ದು.
ಈಗ ನೋಡಿ, ನಾಲ್ಕು ತಿಂಗಳು ಅವೆಲ್ಲ ಎಲ್ಲೂ ಕೂಡ ಡಿಲೇ ಆಗೋ ಸಂದರ್ಭ ಇಲ್ಲ.
ಅಲ್ಲ, ಆ ಹೇಳಿಕೆ ಬಗ್ಗೆ ಸರ್ ತಮ್ಮ ಪ್ರತಿಕ್ರಿಯೆ, ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆ
ಅವ್ರು ಹೇಳಿದ್ದಾರೆ, ಹೇಳಿರ್ ಬ ಅಲ್ಲ ಹೇಳಿರ್ ಬಗ್ಗೆ ಹೇಳಿರ್ತಕ್ಕಂಥದ್ರ ಬಗ್ಗೆ ನನಗೆ ಸಂಶಯ ಇದೆ. ಅವರು ಆ ರೀತಿ ಪ್ರತಿಕ್ರಿಯೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಈಗ ನಿನ್ನೆನೂ ಕೂಡ ಹಣ ಎಲ್ಲರಿಗೂ ಬಟವಾಡೆ ಆಗಿದೆಯಲ್ಲ, ನೀವು ಸ ಯಾರನ್ನ ಫಲಾನುಭವಿಗಳನ್ನ ಯಾರನ್ನಾದ್ರೂ ನೀವು ಇಲ್ಲ ಬಿಡಿ, ಅದನ್ನ ಬಿಡಿ, ಅದನ್ನ ಯಾಕೆ ಇದು ಮಾಡ್ತೀರಿ?
ಆಗಿದೆ ಆಗಿದೆ ಸರ್, ಪ್ರಶ್ನೆ ಬರೋದು ಅದ್ರ ಬಗ್ಗೆ.
ಯಾವುದೋ ಕಾರಣಕ್ಕೂ ಕೂಡ ಪ್ರತಿ ತಿಂಗಳು ಪ್ರತಿಯೊಬ್ಬರಿಗೂ ಕೂಡ ವಿತರಣೆ ಆಗುವ ರೀತಿಯಲ್ಲಿ ಕ್ರಮ ಇಡ್ತಾರೆ.
ಸರ್, ಈಗ ಸರ್
ಸರ್, ಈಗ ಸಚಿವ ಸಂಪುಟದ ಬಗ್ಗೆ ಸರ್ ಸಾಕಷ್ಟು ಚರ್ಚೆಗಳಾಗ್ತಿದೆ. ಶಾಸಕ ತನ್ವೀರ್ ಸೇಠ್ ಅವರು ಕೂಡ ಹೇಳಿದ್ದಾರೆ, ಅನೇಕ ಹಿರಿಯ ಸಚಿವರಿಗೆ ಹಾಗೂ ಯಾರು ಕೆಲಸ ಮಾಡಿಲ್ಲ ಅಂತ ಸಚಿವರಿಗೆ ಕೋಟ್ ಕೊಟ್ಟು ಹೊಸ ಸಚಿವರನ್ನ ತೆಗೆದುಕೊಳ್ಳೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ ಸರ್.
ಅದನ್ನೆಲ್ಲ ಯಾರು ತೀರ್ಮಾನ ಮಾಡೋರು? ತನ್ವೀರ್ ಸೇಠ್ ಮಾಡ್ತಾರಾ, ನಾನು ಮಾಡ್ತೀನ, ಯಾರು ಮಾಡ್ತಾರೆ? ಮಾಡೋರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್. ಹೈಕಮಾಂಡ್ನಲ್ಲಿ ಅವರು ಯಾವುದನ್ನ ಯಾವ ಸಂದರ್ಭದಲ್ಲಿ ತೀರ್ಮಾನ ಮಾಡಿದ್ರೆ ಪಕ್ಷಕ್ಕೆ ಜನರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಭಾವನೆ ಅವ್ರಿಗೆ ಬರ್ತದೆ, ಆಗ ತೀರ್ಮಾನ ಆಗ್ತದೆ.
ಅಲ್ಲ, ಹಿರಿಯರಾಗಿ ತಮ್ಗೆ ಅನ್ಸುತ್ತಾ ಸರ್ ಅವಶ್ಯಕತೆ ಇದೆ ಅಂತ ಅನ್ಸುತ್ತಾ?
ಬಹಳಷ್ಟು ಜನ ನಿರೀಕ್ಷೆಯಲ್ಲಿದ್ದಾರೆ.
ಒಬ್ಬ ಹಿರಿಯರಾಗಿ ಈ ಸಂದರ್ಭದಲ್ಲಿ ಅವಶ್ಯಕತೆ ಇದೆ ಅಂತ ಅನ್ಸುತ್ತಾ?
ನೋಡಿ, ರಾಜ ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರಲ್ಲ, ಅದು ಯಾವಾಗಲೂ ಕೂಡ ಚಲನಶೀಲತೆ ಇರ್ತಕ್ಕಂಥದ್ದು. ಈಗ ನಮ್ಮಲ್ಲಿ ಶರೀರದಲ್ಲಿ ರಕ್ತ ಹರಿತಾ ಇರ್ತದೆ, ಅದು ನಿಂತೋದ್ರೆ ಏನಾಗ್ತದೆ? ಹಾಗೇನೆ ಪ್ರಕೃತಿ ನಿಯಮನೇ ಆ ರೀತಿ ಇರ್ತದೆ, ಎಲ್ಲನೂ ಕೂಡ ಚಲನಶೀಲತೆ ಇರುತ್ತದೆ. ಆದಾಗ ಮಾತ್ರ ಅದಕ್ಕೆ ಅರ್ಥ ಇರುತ್ತೆ ಹೊರತು ಯಾವುದೇ ಪ್ರತಿಕ್ರಿಯೆ ಯಾವುದೇ ಆಗು ಹೋಗುಗಳಿಗೆ ಯಾವತ್ತೂ ಚಲನಶೀಲತೆನೇ ಕಾರಣ ಇರ್ತದೆ.
ಸಿಎಂ ಬದಲಾವಣೆ, ನಾಯಕತ್ವ ಬದಲಾವಣೆಗೂ ಅನ್ವಯ ಆಗುತ್ತಾ ಅಂತ?
ನಾನು ಹೇಳಿದ್ನಲ್ಲಪ್ಪ ಮೊದಲೇನೆ, ನಾಯಕತ್ವ ಬದಲಾವಣೆ ಇರ್ಬೋದು, ಸಿ ಎಂ ಬದಲಾವಣೆ ಇರ್ಬೋದು, ಮಂತ್ರಿ ಬದಲಾವಣೆ ಇರ್ಬೋದು, ಆಮೇಲೆ ಜಿಲ್ಲಾ ಅಧ್ಯಕ್ಷಗಳು ಬದಲಾವಣೆ ಇರ್ಬೋದು, ಮತ್ತು ರಾಜ್ಯ ರಾಜ್ಯದ ಅಧ್ಯಕ್ಷ
ರಾಜ್ಯಾಧ್ಯಕ್ಷರು
ಬ್ಲಾಕ್ ಬ್ಲಾಕ್ ಅಧ್ಯಕ್ಷ
ಬದಲಾವಣೆ ಇರ್ಬೋದು, ಎಲ್ಲನೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ತೀರ್ಮಾನ ಅಂತಿಮ. ಅದರಲ್ಲಿ ಯಾರ್ದು ಏನೇ ಇದ್ರೂ ಕೂಡ ಅದೆಲ್ಲ ವೈಯಕ್ತಿಕ ಅನಿಸಿಕೆಗಳು ಅಷ್ಟೆ.
ಸರ್.
ಸರ್, ಮಳೆ ಬಂದಿದೆ. ಈಗ ನಿಮ್ಮ ಇಲಾಖೆಯಿಂದ ಏನಾದ್ರು ರೈತರಿಗೆ ಬೆಳೆ ಬೆಳೆಯಕ್ಕೆ ಏನಾದ್ರು
ನಾವೆಲ್ಲ ಸಾಲ ಸೌಲಭ್ಯ ಕೊಡ್ತಾ ಇದೀವಲ್ಲ,
ಹೊಸದಾಗಿ ಮಳೆ ಬಂದಿದ್ದಲ್ಲ,
ಹೊಸದಾಗಿ ಏನು ಹೊಸದಾಗಿ ಬಂದಿದ್ಯಾ ಮಳೆ? ಇದು ನಿರಂತರವಾಗಿ ಪ್ರತಿ ವರ್ಷ ಬರ್ತಾನೆ ಇರ್ತದೆ.
ಹೊಸ ಹೊಸ ಕ್ರಾಪ್
ಸರ್, ಈಗ ಸರ್ ಈಗ ಕೊನೆಯದಾಗಿ
ಆಯ್ತಪ್ಪ,
ಹೊಸ ಕ್ರಾಪ್ ಲೋನ್.
ಸರ್ ಸರ್ ಸಹಕಾರ ಇಲಾಖೆಯಲ್ಲಿ ನಡೀತಿರೋ ಅವ್ಯವಹಾರಗಳ ವಿರುದ್ಧ ಕ್ರಮ ತಗೋತಾರ ಮೈಸೂರು.
ಕೊಡ್ತೀವಲ್ಲ, ಕೊಡ್ತೀವಿ. ನೋಡಿ, ಎಲ್ಲೆಲ್ಲಿ ಗಮನಕ್ಕೆ ಬರ್ತದೆ ಅಲ್ಲೆಲ್ಲವೂ ಕೂಡ ನಾವು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ತಕ್ಕಂಥ ಮನಸ್ಥಿತಿನೂ ಇದೆ, ನಾವು ಪ್ರಯತ್ನನೂ ಮಾಡ್ತಾ ಇದ್ದೀವಿ. ಆದರೆ ಕೆಲವು ಕಾನೂನುಗಳ ತೊಂದರೆ ಏನಿದೆ ಅಂದರೆ, ಕಾನೂನಲ್ಲಿರ್ತಕ್ಕಂಥ ಲೋಪಗಳ ಹಿನ್ನೆಲೆಯಲ್ಲಿ ಕೆಲವು ಬಾರಿ ಕೋರ್ಟ್ಗಳಲ್ಲಿ ಅದ್ರ ಬಗ್ಗೆ ತಡೆಯಾಜ್ಞೆ ಬರ್ತಕ್ಕಂಥದ್ದು, ಈ ರೀತಿ ಪ್ರಕರಣಗಳು ನಡೀತಾ ಇದ್ದಾವೆ. ಇದನ್ನೆಲ್ಲ ನಾನು ಕೂಡ ಈ ರೀತಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹಣ ವಸೂಲಾತಿಯಿಂದ ಹಿಡಿದು ಅವರಿಗೆ ಒಂದು ಕ್ರಿಮಿನಲ್ ಅಪರಾಧದ ಮೇಲೆ ಕೂಡ ಶಿಕ್ಷೆ ಆಗಬೇಕು ಅಂತೇಳಿ ಹಲವಾರು ತಿದ್ದುಪಡಿಗಳನ್ನು ವಿಧಾನಸಭೆ, ವಿಧಾನ ಪರಿಷತ್ತಿನಲ್ಲಿ ಮಂಜೂರು ಮಾಡಿ ಈಗಾಗಲೇ ಗೌರವಾನ್ವಿತ ರಾಜ್ಯಪಾಲರಿಗೆ ತಲುಪಿಸಿದ್ದೇವೆ. ರಾಜ್ಯಪಾಲರು ಕೆಲವು ಕ್ಲಾರಿಫಿಕೇಶನ್ಸ್ಗಳನ್ನು, ವಿವರಗಳನ್ನು ಕೇಳಿದ್ದಾರೆ. ಆ ವಿವರಗಳನ್ನು ಕೂಡ ತಲುಪಿಸ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಆ ಹೊಸ ತಿದ್ದುಪಡಿಗಳು ಬಂದರೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಈ ರೀತಿಯ ದುರುಪಯೋಗ, ಸಾರ್ವಜನಿಕ ಹಣ ಯಾರೇ ದುರುಪಯೋಗ ಮಾಡಿದರೂ ಕೂಡ ಅದನ್ನು ಬಹಳ ಕಟ್ಟುನಿಟ್ಟಿನ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು, ಹಣವನ್ನು ವಸೂಲಾತಿ ಮಾಡ್ತಕ್ಕಂಥದ್ದು, ಯಾರೆಲ್ಲ ಹಣ ದುರುಪಯೋಗ ಮಾಡ್ತಾರೆ ಅವರ ಆಸ್ತಿನೂ ಕೂಡ ಮುಟ್ಟುಗೋಲು ಹಾಕೊಳ್ತಕ್ಕಂಥ ಪ್ರಕ್ರಿಯೆಗಳನ್ನು ಮಾಡ್ತೇವೆ.
ಸರ್, ಯುದ್ಧದ ಕ್ರೆಡಿಟ್ ವಾರ್ ಶುರುವಾಗಿದೆ. ರೈಲ್ವೆ ಟಿಕೆಟ್ ನಲ್ಲೂ ಸಹ ಒಂದು ಆಪರೇಷನ್ ಸಿಂಧೂರನ್ನು ಮುದ್ರಿಸುವಂತ ಕೆಲಸವನ್ನ ಕೇಂದ್ರ ಮಾಡಿದೆ ಅಂತ ಹೇಳಿ
ನೋಡಿ, ಕೇಂದ್ರ ಮಾಡಿದೆ ನನ್ ಕೇಳಿದ್ರೆ ನಾನೇನು ಉತ್ತರ ಹೇಳಬೇಕು?
ತಾವು ಒಂದು ತಮ್ಮ ಅಭಿ- ಅಭಿಪ್ರಾಯ ಸರ್, ಸರಿನಾ ತಪ್ಪ ಮಾಡಿರೋದು ಅಂತ.
ನಾನು ಅದನ್ನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಅಲ್ಲ, ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಏನೆಲ್ಲ ಅವರು ಅವರ ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರೆಲ್ಲ ಚುನಾಯಿತ ಸರ್ಕಾರಗಳಿರ್ತವೆ ಅವರ ವಿವೇಚನೆಗೆ ಬಿಟ್ಟಂಥದ್ದು.